ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಸೈಪ್ರಸ್ ರಾಷ್ಟ್ರದ ಭೇಟಿಯಲ್ಲಿ ಸೈಪ್ರಸ್ ರಾಷ್ಟ್ರದ ಉನ್ನತ ನಾಗರಿಕ ಗೌರವವಾದ Grand Cross of the Order of Makarios ಪುರಸ್ಕಾರವನ್ನು ಸ್ವೀಕರಿಸಿದ್ದಾರೆ. ಅವರು ಈ ಗೌರವವನ್ನು ನೂರ ನಲವತ್ತು ಕೋಟಿ ಭಾರತೀಯರಿಗೆ ಮೀಸಲಿಟ್ಟಿರುವುದಾಗಿ ಘೋಷಿಸಿದರು. ಈ ಭೇಟಿಯ ಸಂದರ್ಭದಲ್ಲಿ ಮೋದಿ ಮತ್ತು ಸೈಪ್ರಸ್ ಅಧ್ಯಕ್ಷ ನಿಕೋಸ್ ಕ್ರಿಸ್ಟೋಡೌಲೈಡಿಸ್ ನಡುವೆ ಉನ್ನತ ಮಟ್ಟದ ಮಾತುಕತೆಗಳು ನಡೆದವು. ಉಭಯ ದೇಶಗಳ ಬೈಲ್ಯಾಟರಲ್ ಬಾಂಧವ್ಯ, ವ್ಯವಹಾರ, ರಕ್ಷಣಾ ಸಹಕಾರ ಮತ್ತು ಯುಪಿಐನಂತಹ ಡಿಜಿಟಲ್ ಪಾವತಿ ವ್ಯವಸ್ಥೆಯ ವಿಸ್ತರಣೆ ಬಗ್ಗೆ ಚರ್ಚೆಗಳು ನಡೆದವು. ಮೋದಿ ಅವರು ಇದು ಯುದ್ಧದ ಯುಗವಲ್ಲ ಎಂಬ ಹೇಳಿಕೆಯಿಂದ ಪಶ್ಚಿಮ ಏಷ್ಯಾ ಹಾಗೂ ಯುರೋಪ್ ಪ್ರದೇಶಗಳಲ್ಲಿ ನಡೆಯುತ್ತಿರುವ ಯುದ್ಧಗಳಿಗೆ ಸಂಬಂಧಿಸಿದಂತೆ ಶಾಂತಿಯ ಸಂದೇಶ ನೀಡಿದ್ದಾರೆ. ಸೈಪ್ರಸ್ಗೆ ಭಾರತ ನೀಡುತ್ತಿರುವ ಬೆಂಬಲವನ್ನು ಅವರು ಪುನರಾವರ್ತಿಸಿದರು ಮತ್ತು ಭಾರತವು ಸೈಪ್ರಸ್ನ ಸಾರ್ವಭೌಮತ್ವವನ್ನು ಬೆಂಬಲಿಸುತ್ತದೆ ಎಂಬುದನ್ನು ತಿಳಿಸಿದ್ದಾರೆ. ಈ ಭೇಟಿ ಟರ್ಕಿ ಮತ್ತು ಪಾಕಿಸ್ತಾನ ನಡುವಿನ ಸಂಬಂಧ ಹಾಗೂ ತೀವ್ರ ಪರಿಸ್ಥಿತಿಗಳ ನಡುವೆ ಭಾರತ ಸೈಪ್ರಸ್ ಸಂಬಂಧವನ್ನು ಬಲಪಡಿಸುವ ಮಹತ್ವದ ಹಂತವಾಗಿದೆ. ಮೋದಿ ಅವರ ಈ ಪ್ರವಾಸವು ಯುರೋಪ್ ಯೂನಿಯನ್ನೊಂದಿಗೆ ಉಚಿತ ವ್ಯಾಪಾರ ಒಪ್ಪಂದಗಳತ್ತ ಮುನ್ನಡೆಯುವುದಕ್ಕೂ ವೇದಿಕೆಯಾಗಲಿದೆ. ಪ್ರಧಾನಿ ಮೋದಿ ಅವರು ನಂತರ ಕೆನಡಾ ಮತ್ತು ಕ್ರೊಯೇಷಿಯಾಗೆ ಭೇಟಿ ನೀಡಲಿದ್ದಾರೆ. ಈ ಪ್ರವಾಸದ ಭಾಗವಾಗಿ ಉಗ್ರವಾದದ ವಿರುದ್ಧದ ಸಹಕಾರ, ಜಿ ಏಳು ಚರ್ಚೆಗಳು ಮತ್ತು ಯುರೇನಿಯಂ ವ್ಯಾಪಾರದ ಬಗ್ಗೆ ಚರ್ಚೆಗಳು ನಡೆಯಲಿವೆ ಎಂದು ಹೇಳಲಾಗುತ್ತಿದೆ. ಇಸ್ರೇಲ್ ಇರಾನ್ ಯುದ್ಧ ಮತ್ತಷ್ಟು ತೀವ್ರವಾಗಿದೆ. ಇಸ್ರೇಲ್ ಈಗ ತೆಹರಾನ್ನ ವಾಯು ಪ್ರದೇಶದ ಮೇಲ್ವಿಚಾರಣೆಯನ್ನು ಸಂಪೂರ್ಣವಾಗಿ ತನ್ನ ಹಿಡಿತಕ್ಕೆ ತೆಗೆದುಕೊಂಡಿದೆ ಎಂದು ಐಡಿಎಫ್ ಘೋಷಿಸಿದೆ. ಇಸ್ರೇಲ್ನ ವಾಯುಪಡೆ ಇರಾನಿನ ಮಧ್ಯಭಾಗದಲ್ಲಿ ಹೊಸದಾಗಿ ದಾಳಿ ನಡೆಸಿದೆ. ಇರಾನ್ ಈಗ ಯುದ್ಧ ವಿರಾಮದ ಬಗ್ಗೆ ಮಾತುಕತೆ ಮಾಡಲು ಸಿದ್ಧ ಎಂದು ಘೋಷಿಸಿದೆ ಹಾಗೂ ಯುರೇನಿಯಂ ಶುದ್ಧೀಕರಣ ಯೋಜನೆಯನ್ನು ಬಿಟ್ಟುಹಾಕಲು ಕೂಡ ಸಮ್ಮತವಾಗಿದೆ ಎಂದು ಹೇಳಲಾಗುತ್ತಿದೆ. ಇರಾನಿನಿಂದ ಇಸ್ರೇಲ್ ಮೇಲೆ ಸುಮಾರು ಇನ್ನೂರ ಕ್ಷಿಪಣಿಗಳನ್ನು ಹಾರಿಸಲಾಗಿದ್ದು, ಹೆಚ್ಚಿನವುಗಳನ್ನು ತಡೆದಿದ್ದಾರೆ. ಆದರೆ ಕೆಲವು ಕ್ಷಿಪಣಿಗಳು ತೆಲ್ ಅವಿವ್, ಹೈಫಾನಂತಹ ಪ್ರದೇಶಗಳನ್ನು ತಲುಪಿವೆ. ಇಸ್ರೇಲ್ ಇರಾನ್ನ ನ್ಯೂಕ್ಲಿಯರ್ ಘಟಕಗಳ ಮೇಲೆ ಪ್ರಬಲ ದಾಳಿ ನಡೆಸಿದೆ. ಇದರಿಂದ ಐಎಇಎ ಇಸ್ರೇಲ್ ದಾಳಿಯಿಂದ ಇರಾನ್ನ ಪರಮಾಣು ತಾಣಗಳಿಗೆ ದೊಡ್ಡ ನಷ್ಟ ಉಂಟಾಗಿದೆ ಎಂದು ದೃಢಪಡಿಸಿದೆ. ಇರಾನ್ ನ್ಯೂಕ್ಲಿಯರ್ ಕಾರ್ಯಕ್ರಮ ಇಸ್ರೇಲ್ಗೆ ಅಪಾಯಕಾರಿಯಾಗಿದೆ ಎಂದು ಇಸ್ರೇಲ್ ರಾಯಭಾರಿ ಹೇಳಿದ್ದಾರೆ. ಅಮೆರಿಕದ ರಾಯಭಾರ ಕಚೇರಿಗೂ ಸಣ್ಣ ಮಟ್ಟದ ಹಾನಿ ಉಂಟಾಗಿದೆ. ಇರಾನ್ ಇಸ್ರೇಲ್ ಯುದ್ಧದ ನಾಲ್ಕನೇ ದಿನಕ್ಕೆ ಕಾಲಿಟ್ಟಿದ್ದು, ಈಗಾಗಲೇ ಇನ್ನೂರ ಮೂವತ್ತಕ್ಕೂ ಹೆಚ್ಚು ಜನರು ಸಾವನ್ನಪ್ಪಿದ್ದಾರೆ. ಇದನ್ನೆಲ್ಲ ಕಂಡು ಚೀನಾ ಮತ್ತು ರಷ್ಯಾ ಯುದ್ಧವನ್ನು ಖಂಡಿಸುತ್ತಿದ್ದರೆ, ಭಾರತ ತನ್ನ ನಾಗರಿಕರನ್ನು ಇರಾನ್ನಿಂದ ಹೊರತೆಗೆಯಲು ಕ್ರಮ ಕೈಗೊಂಡಿದೆ. ಇಡೀ ವಿಶ್ವ ಆತಂಕದಿಂದ ಈ ಸಂಘರ್ಷದ ಮುಂದುವರಿಕೆಯನ್ನು ಗಮನಿಸುತ್ತಿದೆ. ಡೊನಾಲ್ಡ್ ಟ್ರಂಪ್ ಇಸ್ರೇಲ್ ಸರ್ಕಾರವು ಇರಾನ್ನ ಸುಪ್ರೀಂ ಲೀಡರ್ ಅಯಾತೊಲ್ಲಾ ಅಲಿ ಖಮೆನೇನಿಗೆ ಗುರಿಯಾಗಿಸಿದ ಹತ್ಯಾ ಯೋಜನೆಯನ್ನು ತಿರಸ್ಕರಿಸಿದ್ದಾರೆ ಎಂಬ ಶಕ್ತಿಶಾಲಿ ಮಾಹಿತಿಯು ಬಹಿರಂಗವಾಗಿದೆ. ಈ ಸಂವೇದನಾಶೀಲ ನಿರ್ಧಾರಕ್ಕೆ ಕಾರಣವಾದಂತೆ ಟ್ರಂಪ್ ಸ್ಪಷ್ಟವಾಗಿ ಕೇಳಿದರಂತೆ, ಅವರು ಒಬ್ಬ ಅಮೆರಿಕರನ್ನ ಕೊಂದಿದ್ದಾರಾ? ಅಂತಹ ಹತ್ಯೆಗಾಗಿ ಸರಿಯಾದ ಕಾರಣವಿಲ್ಲ ಎಂದು ಅವರು ಅಭಿಪ್ರಾಯಪಟ್ಟಿದ್ದಾರೆ. ಈ ತೀರ್ಮಾನವು ಮಧ್ಯಪ್ರಾಚ್ಯದಲ್ಲಿ ನಡೆಯುತ್ತಿರುವ ಯುದ್ಧದ ನಡುವೆಯೂ ಉಗ್ರರ ವಿರುದ್ಧ ನಡೆಯುವ ಕೌಟುಂಬಿಕ ರಾಜಕೀಯದ ಪರಿಣಾಮವಾಗಿದೆ.
ಇಸ್ರೇಲ್ ಕಳೆದ ಕೆಲವು ದಿನಗಳಿಂದ ಇರಾನ್ ಮೇಲೆ ಭಾರೀ ದಾಳಿ ನಡೆಸುತ್ತಿದ್ದು, ಅದರ ಭಾಗವಾಗಿ ಸುಪ್ರೀಂ ಲೀಡರ್ಗಳ ಹತ್ಯೆಯು ಯೋಚನೆಗೆ ಬಂದಿತ್ತಂತೆ. ಆದರೆ ಟ್ರಂಪ್ ಅಮೆರಿಕದ ಹಸ್ತಕ್ಷೇಪದಿಂದ ಇಸ್ರೇಲ್ ಅದನ್ನು ತಡೆಹಿಡಿಯಬೇಕಾಗಿದೆ ಎನ್ನಲಾಗುತ್ತಿದೆ. ಇದರ ಪರಿಣಾಮವಾಗಿ ಅಯಾತೊಲ್ಲಾ ಖಮೆನೆ ಮತ್ತು ಅವರ ಕುಟುಂಬದವರು ಈಗ ತೆಹ್ರಾನ್ನ ಲವಿಜಾನ್ ಪ್ರದೇಶದ ಭದ್ರತಾಪೂರ್ಣ ಬಂಕರ್ನಲ್ಲಿ ಆಶ್ರಯ ಪಡೆದಿರುವ ಮಾಹಿತಿ ಬಹಿರಂಗವಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಬಹುಮಟ್ಟದ ಸುದ್ದಿ ಸಂಸ್ಥೆಗಳು, ಪತ್ರಿಕೆಗಳು, ರಾಜಕೀಯ ವಿಶ್ಲೇಷಕರು ಟ್ರಂಪ್ ತೆಗೆದುಕೊಂಡ ನಿರ್ಧಾರವನ್ನು ಮಧ್ಯಪ್ರಾಚ್ಯದಲ್ಲಿ ಸ್ಥಿರತೆಯತ್ತದ ಒಂದು ಸೂಕ್ಷ್ಮ ಹೆಜ್ಜೆ ಎಂದು ವಿಶ್ಲೇಷಿಸುತ್ತಿವೆ. ಆದರೆ ಈ ತೀರ್ಮಾನವು ಇಸ್ರೇಲ್ಗೆ ತೀವ್ರ ಅಸಮಾಧಾನ ಉಂಟುಮಾಡಿದೆ ಎಂಬ ಮಾತುಗಳು ಕೂಡ ಕೇಳಿಬರುತ್ತಿವೆ. ಟ್ರಂಪ್ ಅವರು ಇದೀಗ ಟೆಲಿಕಾಂ ಕ್ಷೇತ್ರದಲ್ಲಿ ಭರ್ಜರಿ ಹೆಜ್ಜೆ ಇಟ್ಟಿದ್ದಾರೆ. ಟ್ರಂಪ್ ಮೊಬೈಲ್ ಎಂಬ ಹೆಸರಿನಲ್ಲಿ ಹೊಸ ಮೊಬೈಲ್ ನೆಟ್ವರ್ಕ್ ಮತ್ತು ಸ್ಮಾರ್ಟ್ಫೋನ್ ಅನ್ನು ಪರಿಚಯಿಸಿದ್ದಾರೆ. ಟ್ರಂಪ್ ಸಂಸ್ಥೆ ಬಿಡುಗಡೆ ಮಾಡಿರುವ ಟ್ರಂಪ್ ಟಿ ಒಂದು ಎಂಬ ಸ್ಮಾರ್ಟ್ಫೋನ್ ಬೆಲೆ ನಾನ್ನೂರ ತೊಂಬತ್ತೊಂಬತ್ತು ಡಾಲರ್ ಆಗಿದ್ದು, ಇದು ಅಮೆರಿಕದಲ್ಲಿ ತಯಾರಿಸಲಾದ ಮಲ್ಟಿಮೀಡಿಯಾ ಫೋನ್ ಆಗಿದೆ. ವಿಶೇಷವೆಂದರೆ ಇದರ ವಿನ್ಯಾಸ ಗೋಲ್ಡ್ ಫಿನಿಶ್ನೊಂದಿಗೆ ಆಕರ್ಷಣೀಯವಾಗಿದ್ದು, ಅದು ಐಫೋನ್ಗೆ ಸ್ಪರ್ಧೆ ನೀಡಬಹುದು ಎನ್ನಲಾಗಿದೆ. ಈ ಹೊಸ ಮೊಬೈಲ್ ಸೇವೆ ಎ ಟಿ ಅಂಡ್ ಟಿ, ವೆರಿಜೋನ್ ಮತ್ತು ಟಿ ಮೊಬೈಲ್ ಎಂಬ ಪ್ರಸಿದ್ಧ ನೆಟ್ವರ್ಕ್ಗಳ ಮೂಲಕ ಲಭ್ಯವಿದೆ. ಮಾಸಿಕ ಪ್ಲಾನ್ಗಾಗಿ ನಲವತ್ತೇಳು ಪಾಯಿಂಟ್ ನಲವತ್ತೈದು ಡಾಲರ್ ನಿಗದಿಪಡಿಸಲಾಗಿದೆ. ಇದರ ಮೂಲಕ ಟ್ರಂಪ್ ಕುಟುಂಬ ಅಮೆರಿಕಾದ ಟೆಲಿಕಾಂ ಉದ್ಯಮವನ್ನು ಪೂರ್ತಿಯಾಗಿ ಪ್ರವೇಶಿಸುತ್ತಿರುವಂತೆ ಕಾಣುತ್ತಿದೆ. ಪೇಟೆಂಟ್ ಅರ್ಜಿ ಸಲ್ಲಿಸಿರುವ ಟ್ರಂಪ್ ಸಂಸ್ಥೆ ಈ ಮೊಬೈಲ್ ಸೇವೆ ಮತ್ತು ಫೋನ್ ಅನ್ನು ಅಮೆರಿಕ ಫಸ್ಟ್ ಧ್ವಜದಡಿ ಪರಿಚಯಿಸಿದೆ. ಇದು ದೇಶೀಯ ಉತ್ಪಾದನೆಯನ್ನು ಉತ್ತೇಜಿಸುವ ಹೊಸ ಹೆಜ್ಜೆ ಎಂಬ ಅಭಿಪ್ರಾಯ ಮೂಡಿದೆ. ಇದೇ ವೇಳೆ ಕೆಲವರಿಂದ ಇದೊಂದು ರಾಜಕೀಯ ವ್ಯಾಪಾರಿಕ ಸಂಘರ್ಷ ಉಂಟುಮಾಡಬಹುದಾದ ನಿರ್ಧಾರ ಎಂದು ಟೀಕೆಗಳು ಕೂಡ ವ್ಯಕ್ತವಾಗಿವೆ. ಆದರೆ ಟ್ರಂಪ್ ಪರವಾಗಿ ಮಾತನಾಡುವವರು ಇದನ್ನು ಉದ್ಯಮದಲ್ಲಿ ಹೊಸ ಕ್ರಾಂತಿ ಎಂದು ಬಣ್ಣಿಸುತ್ತಿದ್ದಾರೆ. ಅಂದಹಾಗೆ ಟ್ರಂಪ್ ಮೊಬೈಲ್ ಈಗಿನಿಂದ ಪ್ರೀ ಆರ್ಡರ್ಗೆ ಲಭ್ಯವಾಗಿದ್ದು, ಬಹುತೇಕ ಸುದ್ದಿಸಂಸ್ಥೆಗಳು ಈ ಬೆಳವಣಿಗೆಯ ಬಗ್ಗೆ ತೀವ್ರ ಗಮನ ಹರಿಸಿವೆ.